ಗೃಹ ಮಂತ್ರಿಗಳು, ಕರ್ನಾಟಕ ಸರ್ಕಾರ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಈಗ ಇಲ್ಲಿ ಆಗಮಿಸಿದ್ದಾರೆ. ಅವರಿಗೆ ಸ್ವಾಗತವನ್ನ ಕೋರ್ತಾ ಹಸನ್ಮುಖಿಯ
ನೀನು ಬೇಡ ಅನ್ನಲ್ಲ. ಬರ್ರಿ, ಹಿಂದೆ ಬರ್ರಿ. ಏ, ತೆಗೀರಿ ಮೊಬೈಲು.
ಸರ್, ಶೋಷಿತ ಸಮುದಾಯಕ್ಕೆ ಅಂದಿನಿಂದಲೂ ಕೂಡ ಈ ಸಮಾಜಕ್ಕೂ ಈ ಸಮುದಾಯಕ್ಕೋಸ್ಕರ ಹೆಚ್ಚು ನ್ಯಾಯ ಕೊಡಿಸ್ತಿರುವ ಸನ್ಮಾನ್ಯ ಸಮಾಜ ಕಲ್ಯಾಣ ಸಚಿವರಾದ ಮಹದೇವಪ್ಪರ ಹುಟ್ಟಹಬ್ಬ ಪ್ರಯುಕ್ತ ಇವತ್ತು ಅವ್ರಿಗೆ ಶುಭಾಶಯ ಕೋರೋ ಉದ್ದೇಶದಿಂದ PTCL ಕಾಯ್ದೆ ಹೋರಾಟ ಸಮಿತಿ ಎಲ್ಲ ಬಂಧುಗಳು ಸೇರಿಕೊಂಡು ಅವ್ರಿಗೆ ಶುಭಾಶಯ ಕೋರಿ, ಅವ್ರ ಆ ದೇವರ ಆರೋಗ್ಯ ಆಯುಷ್ ಕೊಟ್ಟು ಅವ್ರು ಇನ್ನೂ ಮುಖ್ಯಮಂತ್ರಿ ಆಗಿ ಬೆಳೀಲಿ ಅನ್ನೋ ಉದ್ದೇಶದಿಂದ ಅವ್ರಿಗೆ ಆಶಿಸಿ ಶುಭಾಶಯ ಕೋರಿ ನಾವು ಹೊರಡ್ತಾ ಇದ್ವಿ.
ಸರ್, ತಮ್ಮ ಹೋರಾಟ ಮಾಡ್ಕೊಂಡು ಬಂದ್ರೆ KPTCL PTCL ವರದಿಗೋಸ್ಕರ ಈ ಸರ್ಕಾರ ತಮಗೆ ಸ್ಪಂದನೆ ಮಾಡ್ತಾ ಇದೆಯಾ ಸರ್?
100% ಸ್ಪಂದನೆ ಮಾಡ್ತಾರೆ. ಮಾನ್ಯ ಮುಖ್ಯಮಂತ್ರಿಗಳು ಸ್ಪಂದನೆ ಮಾಡ್ತಾರೆ. ಹೆಚ್ಚಿನ ರೀತಿಯಲ್ಲಿ ಮಾನ್ಯ ಸಮಾಜ ಕಲ್ಯಾಣ ಸಚಿವರಾದ ಮಹದೇವಪ್ಪ ಅವರು ಇದನ್ನ ಏನಾದ್ರೂ ಮಾಡಿ ತಾರ್ಕಿಕ ಹಂತಕ್ಕೆ ತರಬೇಕು ಅನ್ನೋ ಉದ್ದೇಶದಿಂದ ನಿರಂತರವಾಗಿ ನಮ್ಮ ಜೊತೆ ನಿಂತ್ಕೊಂಡು ಇದಕ್ಕೆ ಸಂಬಂಧಪಟ್ಟ ಏನು ಕಾನೂನು ತೊಡಕುಗಳು ಮತ್ತೆ ಸಂಬಂಧಪಟ್ಟ ಇಲಾಖೆ ಆಡಳಿತಾತ್ಮಕ ಏನು ರಚನೆ ಮಾಡಬೇಕು, ಅದಕ್ಕೆ ಸಂಬಂಧಪಟ್ಟ ಪ್ರೊಸೀಡಿಂಗ್ ಎಲ್ಲ ಕೂಡ ಇವರೇ ನಿಂತ್ಕೊಂಡು ವಾಲಂಟಿಯರ್ ಅವರೇ ನಿಗಾ ವಹಿಸಿ ಸಮಸ್ಯೆಯನ್ನು ಬಗೆಹರಿಸಕ್ಕೆ ಹೆಚ್ಚು ಒತ್ತು ಕೊಟ್ಟು ನಮ್ಮ ಸಮಸ್ಯೆ ಬಗೆಹರಿಸ್ತವ್ರೆ. ಅದರಿಂದ ನಾವು ಅವ್ರಿಗೆ ಎಲ್ಲ ಇಡೀ ಸಮುದಾಯ ಪರವಾಗಿ ಮತ್ತೆ PTCL ಹೋರಾಟ ಸಮಿತಿಯಿಂದ.